ನಮಃ. ಹರಿ ಓಂ. ಪ್ರತಿ ವರ್ಷದಂತೆ ನಮ್ಮ ಶ್ರೀಮಠದಲ್ಲಿ ಶ್ರೀ ಏಕನಾಥ್ ದಾದಾ ಗೋಸಾವಿಯವರ ಪುಣ್ಯತಿಥಿ ಪ್ರಯುಕ್ತ ಈ ಭಾಗದ ಎಲ್ಲ ವಿದ್ಯಾರ್ಥಿಗಳಿಗೆ ಶಿಷ್ಯವೃತ್ತಿ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. ಇದು ನಾಳೆ, ಅಂದರೆ 13 ಏಪ್ರಿಲ್ 2025ರಂದು ಮುಂಜಾನೆ 11 ಗಂಟೆಗೆ ಆರಂಭ ಆಗ್ತಿದೆ. ಈ ಕಾರ್ಯಕ್ರಮದಲ್ಲಿ ಸುಮಾರು 113 ವಿದ್ಯಾರ್ಥಿಗಳಿಗೆ ಶಿಷ್ಯವೃತ್ತಿಯನ್ನು ನಾವು ನೀಡ್ತಾ ಇದ್ದೀವಿ. ಸುಮಾರು 1 ಲಕ್ಷದವರೆಗೂ ಶಿಷ್ಯವೃತ್ತಿ ಮೊತ್ತಾಗಿದೆ. ಈ ಕಾರ್ಯಕ್ರಮಕ್ಕೆ ಈ ಭಾಗದ ಬ್ಲಾಕ್ ಎಜುಕೇಷನ್ ಆಫೀಸರ್ ಆದಂಥ ಪ್ರತಿಭಾ ಪಾಟೀಲ್ ಅವರು ಬರ್ತಿದ್ದಾರೆ. ಅವರನ್ನು ಮುಖ್ಯ ಅತಿಥಿ ಕರಿತೀವಿ. ಈ ಭಾಗ ಸಿಪಿಐ ಜಾವೇದ್ ಅವರು ಬರ್ತಿದ್ದಾರೆ. ಶಿಕ್ಷಣ ಹಾಗೂ ವಿದ್ಯಾರ್ಥಿ ಜೀವನದ ಬಗ್ಗೆ ವಿಶೇಷವಾಗಿ ಮಾತಾಡಲಿಕ್ಕಂತ ಮಹಾರಾಷ್ಟ್ರದಿಂದ ಒಬ್ಬರು ಸುಷ್ಮಾ ಅರುಣ್ ಪಾಟೀಲ್ ಅಂತ ಬರ್ತಿದ್ದಾರೆ. ಅವ್ರದ್ದೊಂದು ಸ್ಮಾಲ್ ಲೆಕ್ಚರ್ ಇದೆ. ಈ ಕಾರ್ಯಕ್ರಮದ ಇನ್ನೊಂದು ವಿಶೇಷ ಏನು ಅಂತಂದರೆ, ಡಾಕ್ಟರ್ ರಾಧಿಕಾ ನಂದಕುಮಾರ್ ಜೋಶಿ ಅಂತ ಒಬ್ಬರು ಗೈನಕಾಲಜಿಸ್ಟು ಹಾಗೂ ಲೇಡಿ ಕ್ಯಾನ್ಸರ್ ಸ್ಪೆಷಲಿಸ್ಟ್ ಇದ್ದಾರೆ, ಡಾಕ್ಟರ್ ಇದ್ದಾರೆ ಮಹಾರಾಷ್ಟ್ರದಿಂದ. ಅವರು ಇಲ್ಲಿ ಬಂದು ಒಂದು ಸಣ್ಣ ಶಿಬಿರವನ್ನು ಹಮ್ಮಿಕೊಳ್ತಿದ್ದಾರೆ. ವಿಶೇಷವಾಗಿ ಸ್ತ್ರೀಯರಿಗೆ ಗರ್ಭಕೋಶದ ಕ್ಯಾನ್ಸರ್ ಏನಿದೆ, ಇದ್ರ ಬಗ್ಗೆ ತಿಳುವಳಿಕೆ ಮೂಡಿಸೋ ಉದ್ದೇಶದಿಂದ ನಾಳೆ ಒಂದು ಅರ್ಧ ಮುಕ್ಕಾಲು ಗಂಟೆವರೆಗೂ ಅವ್ರದ್ದು ಒಂದು ಸ್ಮಾಲ್ ಲೆಕ್ಚರ್ ಅಂತ ಇಟ್ಕೊಂಡಿದ್ದೀವಿ. ಕಾರ್ಯಕ್ರಮದ ಕೊನೆಗೆ ವಿದ್ಯಾರ್ಥಿಗಳಿಗೆ ಹಾಗೂ ಬಂದಿರುವಂಥ ಎಲ್ಲ ಭಕ್ತಾದಿಗಳಿಗೆ ಊಟ ಉಪಹಾರದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅದಕ್ಕೆ ಈ ಕಾರ್ಯಕ್ರಮದಲ್ಲಿ ಸಹಭಾಗಿಯಾಗಿ ಎಲ್ಲರೂ ಇದರ ಸದ್ವಿನಿಯೋಗ ಮಾಡ್ಕೋಬೇಕು ಅಂತ ಈ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳೋಕೆ ಇಷ್ಟಪಡ್ತೀನಿ. ತತ್ಸತ್ ಕೃಷ್ಣ ಅರ್ಪಣಮಸ್ತು.